ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಮಾನವ ಹುಟ್ಟಿದ ಮೇಲೆ ಸಾಯುವ ತನಕ ಬದುಕಬೇಕಾದರೆ ಹಲವಾರು ಕಂಟಕ ತೊಂದರೆಯನ್ನು ಎದುರಿಸಿ ನಿಭಾಯಿಸಿದರೆ ಮಾತ್ರ ತನ್ನ ಆಯಸ್ಸನ್ನು ಪೂರ್ಣಗೊಳಿಸುವನು. ಆ ಆಯಸ್ಸು ಪೂರ್ಣವಾಗಿ ಇರಬೇಕಾದರೆ ಹಲವಾರು ಕಂಟಕವನ್ನು ಕಳೆಯಬೇಕಾಗುತ್ತದೆ. ಆ ಕಂಟಕಗಳು ಯಾವ ಸಮಯದಲ್ಲಿ, ಯಾವ ನಕ್ಷತ್ರ, ಯಾವ ಮಾಸ, ಯಾವ ವಾರದಲ್ಲಿ ಬಂದು ಮನುಷ್ಯನನ್ನು ಘಾತ ಮಾಡುವುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಘಾತಕ ಸಮಯದಲ್ಲಿ ಶುಭ ಕಾರ್ಯ, ಮದುವೆ, ಮುಂಜಿ, ವಿವಾಹ, ಪ್ರಯಾಣ ಮಾಡುವುದು ಅತ್ಯಂತ ಕೆಡುಕು ಉಂಟು ಮಾಡುವುದು. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಯಾವ ರಾಶಿಗೆ ಯಾವ ಮಾಸ, ಯಾವ ಪಕ್ಷ, ಯಾವ ವಾರ, ಯಾವ ನಕ್ಷತ್ರ ಕೆಡುಕು ಗಂಡಾಂತರ ತರುವುದನ್ನು ಹೇಳಿದೆ. ಅದನ್ನು ಈಗ ನೋಡೋಣ. ಅದಕ್ಕೂ ಮೊದಲು ಮುಂದೆ ಬರುವ ಈ ಪಕ್ಷಗಳ ವಿವರವನ್ನು ತಿಳಿಯೋಣ. ಪಕ್ಷ ಅಂದರೆ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಎಂಬ ಎರಡು ಪಕ್ಷಗಳಿವೆ. ಪೂರ್ಣಿಮೆಯಾದ ಮಾರನೇ ದಿನದಿಂದ ಅಮಾವಾಸ್ಯೆಯವರೆಗೆ ಇರುವ ದಿನವನ್ನು ಕೃಷ್ಣ ಪಕ್ಷ ಎಂದು ತಿಳಿಯುವುದು. ಅಮಾವಾಸ್ಯೆಯ ನಂತರ ಮಾರನೇ ದಿನದಿಂದ ಹುಣ್ಣಿಮೆವರೆಗೆ ಬರುವುದನ್ನು ಶುಕ್ಲ ಪಕ್ಷವೆಂದು ತಿಳಿಯುವುದು. ಈಗ ರಾಶಿಯ ಪ್ರಕಾರ ಘಾತ ಎಂದರೆ ಅತ್ಯಂತ ತೊಂದರೆ ಕೊಡುವ ದಿನ, ವಾರ, ನಕ್ಷತ್ರ, ಮಾಸವನ್ನು ನೋಡೋಣ ಬನ್ನಿ. ಮೇಷರಾಶಿಯವರಿಗೆ ಕಾರ್ತೀಕ ಮಾಸದಲ್ಲಿ ಕೃಷ್ಣ ಪಕ್ಷದ ಷಷ್ಠಿ ತಿಥಿ ಅಂದರೆ ಆರನೇ ದಿನದಲ್ಲಿ ಭಾನುವಾರ ಮುಖ ನಕ್ಷತ್ರ ಅತ್ಯಂತ ಗಂಡಾಂತರ ತರುವಂಥ ಸಮಯವಾಗಿರುತ್ತದೆ. ವೃಷಭ ರಾಶಿಯವರಿಗೆ ಮಾರ್ಗಶಿರ ಮಾಸ ಕೃಷ್ಣ ಪಕ್ಷ ಚೌತಿ ಶನಿವಾರ ಹಸ್ತ ನಕ್ಷತ್ರ ಘಾತ ತರುವ ಸಮಯಗಳಾಗಿರುತ್ತದೆ. ಮಿಥುನ ರಾಶಿಯವರಿಗೆ ಆಷಾಢ ಮಾಸ ಶುಕ್ಲ ಪಕ್ಷ ಅಷ್ಟಮಿ ತಿಥಿ ಸೋಮವಾರ ಹಾಗೂ ಸ್ವಾತಿ ನಕ್ಷತ್ರ ಕೆಡುಕನ್ನು ಉಂಟು ಮಾಡುತ್ತದೆ. ಕರ್ಕ ರಾಶಿಯವರಿಗೆ ಪುಷ್ಯಮಾಸ ಶುಕ್ಲಪಕ್ಷ ಷಷ್ಠಿ ತಿಥಿ ಬುಧವಾರ ಅನುರಾಧ ನಕ್ಷತ್ರ ಗಂಡಾಂತರವನ್ನು ತರುವಂಥ ದಿನಗಳಾಗಿದೆ. ಸಿಂಹರಾಶಿಯವರಿಗೆ ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ದಶಮಿ ತಿಥಿ ಶನಿವಾರ ಮೂಲ ನಕ್ಷತ್ರ ಇವು ಗಂಡಾಂತರ ತರುವ ಸಮಯವಾಗಿರುತ್ತದೆ. ಕನ್ಯಾ ರಾಶಿಯವರಿಗೆ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಶ್ರವಣ ನಕ್ಷತ್ರ ಗಂಡಾಂತರವನ್ನು ತರುತ್ತದೆ. ತುಲಾರಾಶಿಯವರಿಗೆ ಮಾಘಮಾಸ ಶುಕ್ಲಪಕ್ಷ ದ್ವಾದಶಿ ತಿಥಿ ಗುರುವಾರ ಶತಭಿಷ ನಕ್ಷತ್ರ ಅತ್ಯಂತ ಗಂಡಾಂತರವನ್ನು ತರುವ ಸಮಯವಾಗಿರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಆಶ್ವೀಜ ಮಾಸ ಶುಕ್ಲಪಕ್ಷ ದಶಮಿ ತಿಥಿ ಶುಕ್ರವಾರ ಪೂರ್ವಾಷಾಢ ನಕ್ಷತ್ರ ಗಂಡಾಂತರವನ್ನು ತರುವಂಥದ್ದು ಆಗಿರುತ್ತದೆ. ಧನುರಾಶಿಯವರಿಗೆ ಶ್ರಾವಣ ಮಾಸ ಕೃಷ್ಣ ಪಕ್ಷ ಬಿದಿಗೆ ತಿಥಿ ಶುಕ್ರವಾರ ರೋಹಿಣಿ ನಕ್ಷತ್ರ ಅತ್ಯಂತ ಗಂಡಾಂತರ ತರುವ ಸಮಯವಾಗಿರುತ್ತದೆ. ಮಕರ ರಾಶಿಯವರಿಗೆ ವೈಶಾಖ ಮಾಸ ಕೃಷ್ಣ ಪಕ್ಷ ದ್ವಾದಶಿ ತಿಥಿ ಮಂಗಳವಾರ ಅಶ್ವಿನಿ ನಕ್ಷತ್ರ ಅತ್ಯಂತ ಗಂಡಾಂತರ ತರುವ ಸಮಯವಾಗಿರುತ್ತದೆ. ಕುಂಭರಾಶಿಯವರಿಗೆ ಚೈತ್ರ ಮಾಸ ಶುಕ್ಲ ಪಕ್ಷ ಚೌತಿ ತಿಥಿ ಗುರುವಾರ ಆಶ್ಲೇಷ ನಕ್ಷತ್ರ ಗಂಡಾಂತರ ತರುವಂತಹದ್ದಾಗಿರುತ್ತದೆ.
ಮೀನರಾಶಿಯವರಿಗೆ ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಬಿದಿಗೆ ತಿಥಿ ಶುಕ್ರವಾರ ಪುನರ್ವಸು ನಕ್ಷತ್ರ ಇವು ಅತ್ಯಂತ ಕೆಟ್ಟ ಸಮಯವಾಗಿರುತ್ತದೆ. ಆ ಸಂದರ್ಭದಲ್ಲಿ ಗಂಡಾಂತರವು ಹೆಚ್ಚಿಗೆ ಕಾಡುವುದು. ಆದ್ದರಿಂದ ಈ ಸಮಯದಲ್ಲಿ ಅತ್ಯಂತ ಜಾಗರೂಕತೆಯಿಂದ ಇರುವುದು. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯ, ಮದುವೆ, ಮುಂಜಿ, ವಿವಾಹ, ಪ್ರಯಾಣ ಮಾಡುವುದು ನಿಷೇಧ ಮಾಡಬೇಕಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.